ಕಾಳಿಂಗ ಸರ್ಪ ಯಮುನಾ ನದಿಯನ್ನು ಸೇರಲು ಕಾರಣ?
ಓಕೆ, ಸರ್ಪಗಳು ಸರ್ಪಗಳು ರಮಣದ ದ್ವೀಪದಲ್ಲಿ ವಾಸಿಸುತ್ತಿತ್ತು. ಪ್ರತಿಯೊಂದು ಸರ್ಪಗಳು ಗರುಡನಿಗೆ ಹೆದರುತ್ತಿತ್ತು. ಯಾಕಾತರ ಹೆದರುತ್ತಿತ್ತು ಅಂದರೆ, ಪ್ರತಿದಿನ ಒಂದೊಂದೇ ಸರ್ಪಗಳು ಹಣ್ಣು ಹಂಪಲ ಜೊತೆಲಿ ಗರುಡನಿಗೆ ಆಹಾರವಾಗಿ ಹೋಗಬೇಕಾಯಿತು. ಅದೇ ರೀತಿ ಒಂದಿನ ಕಾಳಿನ ಕಾಳಿ ಕಾಳಿಂಗನ ಸರದಿ ಬಂತು. ಅವನು ಅವನಿಗೆ ಗರುಡನ ಆಹಾರವಾಗಿ ಹೋಗ ಹೋಗೋಕ್ಕೆ ಅವ್ನಿಗೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ಅವನು ಏನು ಮಾಡ್ದ ಅಂದರೆ, ಗರುಡನಿಗೆ ಕೊಡಬೇಕಾಗಿರುವಂಥ ಎಲ್ಲ ಹಣ್ಣು ಹಂಪಲೆಲ್ಲ ಅವನೇ ತಿಂದ್ಕೊಂಡ. ಆ ವಿಷಯ ಗರುಡನ್ಗೆ ಗೊತ್ತಾಯಿತು. ಆಗ ಅವನಿಗೆ ಸಖತ್ ಕೋಪ ಬಂತು. ಅವನು ಏನು ಮಾಡ್ದ ಅಂದರೆ, ಒಂದು ತೀರ್ಮಾನಕ್ಕೆ ಬಂದ. ಏನಂತ, ನಾನು ಹೆಂಗಾದರೂ ಸರಿ ನಾನು ಗರುಡ ನಾನು ಕಾಳಿಂಗನ ಸಾಯಿಸಲೇಬೇಕು ಅಂತ. ಆ ವಿಷಯ ಕಾಳಿಂಗಂಗೆ ಗೊತ್ತಾಯಿತು. ಆಗ ಕಾಳಿಂಗ ಹೋಗಿ ಯಮುನಾ ನದಿಗೆ ಸೇರಿಕೊಂಡ. ಯಾಕೆ ಸೇರಿಕೊಂಡ ಅಂದರೆ, ಸೌರ ಸೌಭರಿ ಋಷಿಗಳು ಗರುಡನಿಗೆ ಒಂದು ಶಾಪ ಕೊಟ್ಟರು. ಆ ಶಾಪ ಏನು ಅಂದರೆ, ಗರುಡ ಯಾವುದೇ ಕಾರಣಕ್ಕೂ ಯಮುನಾ ನದಿಯಲ್ಲಿ ಪ್ರವೇಶ ಮಾಡಬಾರ್ದು ಮತ್ತು ಸ್ಪರ್ಶ ಅಂದರೆ ಟಚ್ ಮಾಡಬಾರ್ದು ಅಂತ. ಅಕಸ್ಮಾತ್ ಗರುಡ ಅಂದರೆ ಪ್ರವೇಶ ಮತ್ತು ಸ್ಪರ್ಶ ಮಾಡಿದ್ರೆ ಗರುಡ ಅಲ್ಲೇ ಸತ್ತೋಗ್ತಾನೆ ಅಂತ. ಸೊ ಹಂಗಾಗಿ ಸೊ ಹಂಗಾಗಿ ಕಾಳಿಂಗ ತನ್ನ ರಕ್ಷಣೆಗಾಗಿ ಯಮುನಾ ನದಿಯಲ್ಲಿ ಹೋಗಿ ಸೇರಿಕೊಂಡ.